ತುಂಟ ಮತ್ತು ಅಹಂ ಪ್ರೇಮಸ್ಮಿ ನಾಯಕ ನಟನಾದಂಥ ಬಾಲಾಜಿ ಅವರು ಕೊನೆ ಸೆಳೆದಿದ್ದಾರೆ. ಏನಿದು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ತುಂಟ ಸಿನಿಮಾದ ಅದ್ಭುತವಾದ ನಾಯಕ ನಟ ಅಂತಲೇ ಹೇಳ್ಬೋದು ಬಾಲಾಜಿ ಅವರು. ಇಂಥ ಬಾಲಾಜಿ ಅವರು ನೀವು ಗಮನಿಸಿರ್ಬೋದು, ಎರಡು ಸಾವಿರದ ಎರಡು ಮತ್ತು ಎರಡು ಸಾವಿರದ ಮೂರರಲ್ಲಿ ತುಂಟ ಮತ್ತು ಅಹಂ ಪ್ರೇಮಾಸ್ಮಿಯನ್ನು ಸೂಪರ್ ಡೂಪರ್ ಹಿಟ್ಗಳನ್ನು ಕೂಡ ಕೊಟ್ಟರು. ಎರಡು ಸಿನಿಮಾಗಳು ಹೆಚ್ಚು ಕಡಿಮೆ ನೂರು ದಿನಗಳ ಓಡಿತ್ತು. ಇದು ಅಹಂ ಪ್ರೇಮಾಸ್ಮಿಲಿ ವಿ ರವಿಚಂದ್ರ ಅವರ ಸಂಗೀತ ಮತ್ತು ನಿರ್ದೇಶನ ಕೂಡ ಮಾಡಿದ್ದರು. ಇನ್ನು ಅವರು ಸ್ವಂತ ತಮ್ಮಾಗಿರುತ್ತೆ ಬಾಲಾಜಿ ಅವರು ಇಷ್ಟು ಸೂಪರ್ ಡೂಪರ್ ಹಿಟ್ಗಳನ್ನು ಕೊಟ್ಟು ಅಹಂ ಪ್ರೇಮಾಸ್ಮಿ ತುಂಬಾ ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ರು ನಾಯಕಿ ಕೂಡ ಅಂತಲೇ ಹೇಳ್ಬೋದು. ಇನ್ನು ಇಂಥ ಸಿನಿಮಾವನ್ನು ಆಡ್ತಿದ್ದಂಥವರ ಬಾಲಾಜಿ ಈಶ್ವರ್ ಅವರು ಇದ್ದಕ್ಕಿದ್ದಂಗೆ ಬಿಟ್ಬಿಟ್ರು ಅಂತ ಕೂಡ ಹೇಳ್ಬೋದು. ಇಂಡಸ್ಟ್ರಿಯಿಂದಲೇ ದೂರ ಉಳಿದ್ಬಿಟ್ರು. ಹಾಗಾದರೆ ಎಲ್ಲಿ ಹೋದ್ರು ಅಂತ ಇವ್ರನ್ನ ನೋಡ್ತಾ ಹೋದರೆ ಇವರು ಟೆಕ್ಕಿ ಇಂಜಿನಿಯರ್ ಕೂಡ ಆಗಿದ್ದಾರೆ. ಇವರು ಕಂಪ್ಯೂಟರ್ ಸೈನ್ಸನ್ನು ಮಾಡಿಕೊಂಡಿದ್ದರು. ಸದ್ಯ ಸಿನಿಮಾ ಇಂಡಸ್ಟ್ರಿಯಿಂದ ಬಹುತೇಕ ದೂರನೇ ಉಳಿದುಬಿಟ್ರು. ಯಾಕೆಂದರೆ ಅವರು ಟೆಕ್ ಇಂಜಿನಿಯರ್ ಆಗಿ ಸೆಟಲ್ ಕೂಡ ಆಗಿದ್ದರು. ಇತ್ತೀಚೆಗೆ ಆಸ್ಟ್ರೇಲಿಯಾದಲ್ಲಿ ಕೂಡ ಹೋಗಿ ಕೆಲಸವನ್ನು ಕೂಡ ಮಾಡಿದ್ರು ಸುಮಾರು ಹತ್ತು ವರ್ಷಗಳ ಕಾಲ. ಈಗ ಅದನ್ನು ಮುಗಿಸಿಕೊಂಡು ಮತ್ತೆ ಬೆಂಗಳೂರಿಗೆ ವಾಪಸ್ ಕೂಡ ಬಂದಿದ್ದಾರೆ. ಈಗ ಸದ್ಯ ಇಂಜಿನಿಯರ್ ಆಗಿ ಕಾರ್ಯವನ್ನು ಕೂಡ ನಿರ್ವಹಿಸುತ್ತಿದ್ದಾರೆ. ಉತ್ತುಂಗದಲ್ಲಿ ಇರಬೇಕಾದ್ರೆ ಸಿನಿಮಾ ಇಂಡಸ್ಟ್ರಿ ಯಾಕೆ ಇದ್ದಕ್ಕಿದ್ದಂಗೆ ಬಿಟ್ಟರು, ಹಾಗೆ ಅಣ್ಣ ಅಷ್ಟು ದೊಡ್ಡ ಹೀರೋ ಆಗಿದ್ದರೂ ಕೂಡ ಯಾಕೆ ಬಿಟ್ಟರು ಎಂಬುದು ಇವತ್ತಿಗೂ ಕೂಡ ಪ್ರಶ್ನಾರ್ಥಕವಾಗಿ ಆಗಿದೆ. ಈ ಮೂಲಕ ಬಾಲಾಜಿ ಈಶ್ವರ್ ಅವರು ಏನಿಲ್ಲವಾದರು ಅಂತಲೇ ಕೂಡ ಹೇಳ್ಬೋದು.